ನವನಿರ್ಮಾಣ ಕಟ್ಟಡ ಕಟ್ಟುವವರ ಮತ್ತು ಇತರ ನಿರ್ಮಾಣ ಕೂಲಿ ಕಾರ್ಮಿಕರ ಕರ್ನಾಟಕ ಸ್ಟೇಟ್ ಫೆಡರೇಷನ್ ವತಿಯಿಂದ ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಮಂಡ್ಯ ಜಿಲ್ಲಾ ಶಾಖೆ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ವಿದ್ಯಾರ್ಥಿ ವೇತನ ಮತ್ತೆ ಮಕ್ಕಳಿಗೆ ವಿವಾಹ ಆಗುವಂತ ಕಾರ್ಮಿಕರ ಫಲಾನುಭವಿಗಳಿಗೆ ವಿವಾಹದ ಸಹಾಯಧನ
ಕಾರ್ಯಕ್ರಮವನ್ನು ಇಂಟೆಕ್ ರಾಷ್ಟ್ರೀಯ ಕಾರ್ಯದರ್ಶಿ ರಾಕೇಶ್ ಮಲ್ಲಿ ಉದ್ಘಾಟಿಸಿದರು.
ಮತ್ತೆ ವಿಧವಾ ಪೆನ್ಷನ್, ಕಾರ್ಮಿಕರು ಮತ್ತು ಮೃತರಾದಂತಹ ಸಂದರ್ಭದಲ್ಲಿ ವಿಧವಾ ಪೆನ್ಷನ್, ಮತ್ತೆ ಕಾರ್ಮಿಕರ ಕುಟುಂಬಗಳಿಗೆ ವಿಮಾ ಯೋಜನೆ, ತುರ್ತು ಸಂದರ್ಭಗಳಲ್ಲಿ ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ಕೊಡಿಸಿಕೊಡುವಂತ ಉದ್ದೇಶವನ್ನ ನಮ್ಮ ನವನಿರ್ಮಾಣ ಕಟ್ಟಡ ಕಾರ್ಮಿಕರ ಸಂಘಟನೆಯ ಉದ್ದೇಶ ಆ ಕಾರ್ಯಕ್ರಮದ
ನಂತರ ಮಾತನಾಡಿದ ಅವರು, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರಿಗಾಗಿ ಹಲವಾರು ಸೌಲಭ್ಯಗಳಿದ್ದು, ಎಲ್ಲರೂ ಅದನ್ನು ಸೌ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ಹುಟ್ಟಿನಿಂದ ಸಾಯುವವರೆಗೆ ಸೌಲಭ್ಯಗಳು ದೊರೆಯುತ್ತವೆ, ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಕಲ್ಯಾಣ ಮಂಡಳಿಯಲ್ಲಿ ಏನೆಲ್ಲ ಸೌಲಭ್ಯಗಳಿವೆ ಎಂಬುದರ ಬಗ್ಗೆ ವಿವರಣೆ ನೀಡಿದರು. ಸಂಘಟನೆ ರಾಜ್ಯಾಧ್ಯಕ್ಷ ಎಚ್ ಸಿ ಶಾಮಣ್ಣರೆಡ್ಡಿ ಮಾತನಾಡಿ, ಕಾರ್ಮಿಕರು ಅತಂತ್ರ ಪರಿಸ್ಥಿತಿಯಲ್ಲಿ ಬದುಕುತ್ತಿರುವುದು ನೋವಿನ ಸಂಗತಿ.
ಮತ್ತೆ ಕಾರ್ಮಿಕರು ಯಾರ್ಯಾರು ಇನ್ನೂ ಕೂಡ ರಿನ್ಯೂವಲ್ ಮಾಡ್ಕೊಂಡಿಲ್ವೋ ಅವ್ರಿಗೆಲ್ಲರಿಗೂ ಗ್ರಾಹಕರ ವತಿಯಿಂದ ನಾವು ರಿನ್ಯೂವಲ್ ಮಾಡಿಕೊಡೋದಕ್ಕೆ ಮಂಡ್ಯದ ಅನೇಕ ಭಾಗಗಳಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಯಾರ್ಯಾರು ಅರ್ಹ ಫಲಾನುಭವಿಗಳು ಕಾರ್ಮಿಕರು ಇದರೊಳಗಡೆ ಬರ್ತಾರೋ ಅವ್ರಿಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತೆ ಬ್ಯಾಂಕ್ ಪಾಸ್ಬುಕ್ ಈ ತರ ಸಂಬಂಧಿಸಿದಂತ ದಾಖಲಾತಿಗಳನ್ನ ತೆಗೆದುಕೊಂಡು
ಕಾರ್ಮಿಕರು ಕಟ್ಟಿದ ಮನೆಗಳು, ಸೇತುವೆಗಳು, ರಸ್ತೆಗಳನ್ನು ನೋಡಿ ಆನಂದಿಸುವ ವಾತಾವರಣ ಕಾರ್ಮಿಕರಿಗಿಲ್ಲ. ಅದೇನಿದ್ದರೂ ಉಳ್ಳವರಿಗೆ ಸಲ್ಲುತ್ತದೆ. ಆದರೆ ಸರ್ಕಾರ ಜಾರಿಗೊಳಿಸುವ ಕಲ್ಯಾಣ ಮಂಡಳಿಯಲ್ಲಿ ದೊರೆಯಬಹುದಾದ ಸೌಲಭ್ಯಗಳನ್ನಾದರೂ ಪಡೆದುಕೊಳ್ಳಲು ಅಧಿಕಾರಿಗಳು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
हेलो।
ಇದೇ ವೇಳೆ ಜಿಲ್ಲಾಧ್ಯಕ್ಷ ಅರ್ಕೇಶ್,
ಅವರಿಗೆ ಮೂಲ ಸೌಕರ್ಯಗಳನ್ನ ಒದಗಿಸಿಕೊಡುವಂಥದ್ದು,
हम्म, हाँ, टाउन में हूँ।
ಉಪಾಧ್ಯಕ್ಷ ರಿಜ್ವಾನ್ ಪಾಷಾ, ಕಮಲಿ,
ಕಾರ್ಮಿಕರಿಗೆ ಭದ್ರತೆ ಒದಗಿಸಿಕೊಡುವಂಥದ್ದು, ಮತ್ತೆ
टाउन में टाउन में।
ಸ್ವಾಮಿ, ಗೋವಿಂದನ್, ಅನ್ಬಳಗನ್, ಆರ್ ಬಾಬು, ಶಿವಕುಮಾರ್,
ಕಾರ್ಮಿಕರಿಗೆ ಕಾರ್ಡ್ ಮತ್ತೆ ಕಾರ್ಮಿಕರ ಇಲಾಖೆಯಿಂದ ಏನೇನು ಸೌಲಭ್ಯಗಳು ಫಲಾನುಭವಿಗಳಿಗೆ
हाँ, फोन कर दो।
ಶಂಕರ್, ಕುಮಾರ, ಡಿಎಸ್ ಹೊನ್ನಪ್ಪ,
ಸಿಗಬೇಕು ಅದನ್ನ ಕೊಡಿಸಿಕೊಡುವಂತ ಉದ್ದೇಶ ನಮ್ಮ
ಆತಂದೆ
ಫಿರ್ದೋಸ್,
ಸಂಘಟನೆಯ ಪ್ರಮುಖವಾಗಿದೆ.
ಫೋನ್ करते।
ಅಮೀನುಲ್ಲಾ ಖಾನ್ ಇತರರನ್ನು ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಯಿತು.
ಇವಿಷ್ಟು ನನ್ನ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು.
ವೇದಿಕೆಯಲ್ಲಿ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್
ಕಾರ್ಯಕ್ರಮಕ್ಕೆ
हेलो।
ಅಧ್ಯಕ್ಷೆ ಶುಭದಾಯಿನಿ, ಇಂಟೆಕ್ ರಾಜ್ಯ ಸಮಿತಿ ಪದಾಧಿಕಾರಿಗಳಾದ ದಾಸ್,
ಬಂದಿರುವಂತ ತಮಗೂ ಸೇರಿದಂತೆ ಎಲ್ಲ ಗಣ್ಯರಿಗೂ ವಂದನೆಗಳನ್ನು ಅರ್ಪಿಸ್ತಾ
कौन सी गाड़ी?
ಮಂಜುನಾಥ್, ವೆಂಕಟೇಶ್, ಜಿಲ್ಲಾಧ್ಯಕ್ಷ ಅರ್ಕೇಶ್, ಯುವ
ನನ್ನ ಮಾತನ್ನು ಮುಗಿಸ್ತೇನೆ.
ನವನಿರ್ಮಾಣ ಕಟ್ಟಡ ಮತ್ತು ಇತರೆ ಕೂಲಿ ಕಾರ್ಮಿಕರ ಕರ್ನಾಟಕ ಸ್ಟೇಟ್ ಫೆಡರೇಷನ್ ಅಂತ ಹೇಳ್ಬಿಟ್ಟು ಎರಡು ಜಿಲ್ಲೆಯಲ್ಲಿ ಇಟ್ಕೊಂಡು ಸಂಘ ಸ್ಟಾರ್ಟ್ ಮಾಡಿದ್ರು.
ಕಾಂಗ್ರೆಸ್ ಅಧ್ಯಕ್ಷ ಎಂಎನ್ ಶೈಲೇಂದ್ರಕುಮಾರ್, ಮುಖಂಡರಾದ ಸುದರ್ಶನ್, ಜಿಲ್ಲಾ ಪ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತದು ಸುಮಾರಷ್ಟು ಜಿಲ್ಲೆಗಳಿಗೆ ಆವರಿಸ್ಕೊಂತ ಇದೆ. ಅಂದ್ರೆ ಹೊಸದಾಗಿ ಆಗಿರೋದ್ರಿಂದ ಎರಡು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಆಗಿದೆ ಸ್ಟಾರ್ಟ್ ಆಗಿ. ಅವಾಗಿಂದ ನಡ್ಕೊಂಡು ಬರ್ತಾ ಇತ್ತು, ಅಂಬೆಗಾಲ್ ಇಟ್ಕೊಂಡು ಬರ್ತಾ ಇತ್ತು. ಆದ್ರೆ
ಅರ್ಕೇಶ್ ಜಿ ಜಿಲ್ಲಾಧ್ಯಕ್ಷರು, ಸುದರ್ಶನ್ ಬಿ ಕಾರ್ಯದರ್ಶಿಗಳು, I N T C ಕಾರ್ಯಾಧ್ಯಕ್ಷರು, ರಿಜ್ವಾನ್ ಪಾಷಾ ಉಪಾಧ್ಯಕ್ಷರು.
ಅವ್ರ ನಂಬರ್ ಇದೆ. ಇನ್ನೊಬ್ಬ ಗೌರವ ಅಧ್ಯಕ್ಷ ಎಚ್ ಎಂ ಎಲ್ ಅಂದ್ರೆ ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಗೌರವ ಅಧ್ಯಕ್ಷ ನಾನು, ನನ್ನ ಇದೆ, ಅರ್ಥ ಆಯ್ತಾ? ಇಬ್ಬರು ನಂಬರ್ ಇಲ್ಲಿದೆ, ನೀವು ಯಾರು ಬೇಕಾದ್ರೂ ಫೋನ್ ಮಾಡ್ಬೋದು. ಅಂದ್ರೆ ಈಗ ಬೇರೆ ಹತ್ರ ಹೋದಾಗ ಅವ್ರು ಬೇರೆ ಬೇರೆ ಡಾಕ್ಯುಮೆಂಟ್ ಕೇಳ್ತಾರೆ, ನಮ್ಮ ಹತ್ರ ಬಂದಾಗ ಇಷ್ಟು ಡಾಕ್ಯುಮೆಂಟ್ ಕೇಳ್ತೀವಿ, ಅರ್ಥ ಆಯ್ತಲ್ಲ?
ನಾವು ಕರೆಕ್ಟ್ ಆದಂತ ಸರ್ಕಾರದ ಏನ್ ಸಿಗುತ್ತೋ ಅದನ್ನ ಅವ್ರಿಗೆ ಹೇಳಿ ಕಳ್ಸೋಣ. ಸಂಘಟನೆ ಹೆಂಗ್ ಕಟ್ಟಬೇಕು ಅಂತ ತಿಳುವಳಿಕೆ ಕೊಡ್ಬೇಕು ಅನ್ನೋ ಕೆಲಸದ ಮೇಲೆ ಪ್ಲಾನ್ ಮಾಡಿ. ನಾವು ದುಡ್ಡು ಕೊಟ್ಟು ನಿಮ್ಗೆಲ್ಲ ಗೊತ್ತಿದೆ, ದುಡ್ಡು ಕೊಟ್ರೆ ಎಷ್ಟು ಜನ ಬರ್ತಾರೆ, ದುಡ್ಡು ಕೊಟ್ರೆ ಎಷ್ಟು ಜನ ಬರಲ್ಲ ಅಂತ. ಹಂಗಾಗಿ ಅರ್ಕೇಶ್ ಅಂದು ಮತ್ತೆ ನಮ್ಮ ಸುದರ್ಶನ್
ಮಂಡ್ಯದ ಅಧ್ಯಕ್ಷರಾದಂತಹ ಸುದರ್ಶನ್ ರವರು, ಹಾಗೇನೆ ನನ್ನ ಮಿತ್ರರಾದ ಕಿರಣ್ ರವರು, ಬಂದಿರುವಂತಹ ಎಲ್ಲ ಕಾರ್ಮಿಕ ಬಂಧುಗಳೇ, ನಾವಿವತ್ತು ಕರ್ನಾಟಕ ರಾಜ್ಯದಲ್ಲಿ.
ಅವ್ರ ನಂಬರ್ ಇದೆ. ಇನ್ನೊಬ್ಬ ಗೌರವ ಅಧ್ಯಕ್ಷ ಎಚ್ ಎಂ ಎಲ್ ಅಂದ್ರೆ ಕೋಲಾರ ಜಿಲ್ಲಾ ಕಟ್ಟಡ ಗೌರವ ಅಧ್ಯಕ್ಷ ನಾನು, ನನ್ನ ಇದೆ, ಅರ್ಥ ಆಯ್ತಾ? ಇಬ್ಬರು ನಂಬರ್ ಇಲ್ಲಿದೆ, ನೀವು ಯಾರು ಬೇಕಾದ್ರೂ ಫೋನ್ ಮಾಡ್ಬೋದು. ಅಂದ್ರೆ ಈ ಬೇರೆ ಹತ್ರ ಹೋದಾಗ ಅವ್ರು ಬೇರೆ ಬೇರೆ ಡಾಕ್ಯುಮೆಂಟ್ ಕೇಳ್ತಾರೆ, ನಮ್ಮ ಹತ್ರ ಬಂದಾಗ ಇಷ್ಟು ಡಾಕ್ಯುಮೆಂಟ್ ಕೇಳ್ತೀವಿ, ಅರ್ಥ ಆಯ್ತಲ್ಲ?
ಚೆನ್ನಾಗಿ ಮಾಡಿರ್ತೀರ.
ಯಾರನ್ನೋ ಕರ್ಕೊಂಡ್ಬಂದು ಏನೋ ಮಾಡಿಸಿ ನಿಮ್ಗೆ ಏನೋ ಒಂದು ಮೂಡಾಟಿಗೆ ಮಾತ್ರ ಹೇಳಿ ಹೋಗ್ಬೇಕು ಅಂತ ನಮ್ಮ ಉದ್ದೇಶ ಇಲ್ಲ. ಅದು ನಿಮ್ನೆಲ್ಲ ಕರ್ನಾಟಕ ರಾಜ್ಯ ಕ- ಇದ್ರ ಮಂಡಳಿಯಲ್ಲಿ ಬೋರ್ಡ್ ಮಾಡ್ಬೇಕು, ಬೋರ್ಡ್ ಅಲ್ಲಿ ನಿಮ್ನೆಲ್ಲ ಮೆಂಬರ್ ಮಾಡ್ಬೇಕು. ಸುಮಾರು ನೂರ ಎಪ್ಪತ್ತು ವಿಭಾಗದ.